ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕನ ಆಯ್ಕೆಗೆ ಬಿಜೆಪಿ ಕಸರತ್ತನ್ನು ಮಾಡ್ತಾ ಇದೆ. ಪರಿಷತ್ ವಿಪಕ್ಷ ನಾಯಕನ ಆಯ್ಕೆಯಲ್ಲಿ ಅಶೋಕ್ ಭವಿಷ್ಯ ಅಡಗ್ತಾ ಇದೆ. ಅಶೋಕನ್ ಮಾಡಬೇಕು ಅಂತ ಎಲೆಕ್ಷನ್ಗೆ ಮುಂಚೆ ಅಶೋಕ್ ಅವ್ರನ್ನ ಮಾಡಿದ್ದಾಯಿತು. ವಿರೋಧ ಪಕ್ಷದ ನಾಯಕ ಅಶೋಕ್, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅಂತ. ಈಗೇನಾಗಿದೆ, ಅಶೋಕ್ ಭವಿಷ್ಯನೇ ಡೋಲಾಯಮಾನವಾಗ್ತಾ ಇದೆ. ಸ್ಟ್ರಾಂಗ್ ವಿರೋಧ ಪಕ್ಷದ ನಾಯಕ ಅಂತ ಫೀಲ್ ಆಗದೇ ಇರಬಹುದು ಅಶೋಕ್ ಬಗ್ಗೆ. ಒಕ್ಕಲಿಗ ಕೋಟಾದಲ್ಲಿ ಅಶೋಕ್ನ ಯಾಕೆ ಮಾಡಬೇಕು, CT ರವಿನೇ ಆಯ್ಕೆ ಯಾಕೆ ಮಾಡಬಾರ್ದು ಅಂತ ಚಿಂತನೆ ಆಗ್ತಾ ಇದೆಯಂತೆ. CT Ravi ಆಯ್ಕೆ ಆದರೆ ಅಶೋಕ್ಗೆ ಸಂಕಷ್ಟ ತಪ್ಪಿದ್ದಲ್ಲ. ಇದೇ ಕಾರಣಕ್ಕೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ CT Ravi ಬರ್ತಾರಂತೆ ಅಂತ ಹೇಳಿದಾಗ ಬೆಂಗಳೂರು ಭಾಗದ ಸಾಕಷ್ಟು ನಾಯಕರು ಸಿಟ್ಟು ಮಾಡಿಕೊಂಡಿದ್ರು, ಸಹಕಾರ ಇರಲಿಲ್ಲ. CT Ravi ಬಂದರೆ ತಮ್ಮ ಹೋಲ್ಡ್, ತಮ್ಮ ಒಂದು ಕಂಟ್ರೋಲ್ ಇರುತ್ತಲ್ಲ ಕೆಲವು ಕ್ಷೇತ್ರಗಳ ಮೇಲೆ, ಅದು ಹೊರಟೋಗ್ಬಿಡುತ್ತೆ ಅಂತ. ಈಗ ಅಶೋಕ್ಗೆ ಸಂಕಷ್ಟ ತಪ್ಪಿದ್ದಲ್ವಾ? ಆಗ ವಿರೋಧ ಪಕ್ಷದ ನಾಯಕ r ashok ಹುದ್ದೆಗೆ ಕುತ್ತು ಬರೋದು ಪಕ್ಕ. CT ರವಿನ ಒಂದು ವೇಳೆ ಕರೆದು ಬಿಟ್ರೆ ಮುಂದಿನ ಅಧಿವೇಶನದ ವೇಳೆಯಲ್ಲಿ ಪರಿಷತ್ ವಿಪಕ್ಷ ನಾಯಕನ ಆಯ್ಕೆ ಕೂಡ ಆಗಬಹುದಾಗುತ್ತೆ. ಈಗಾಗಲೇ ಅಶೋಕ್ ಕಾರ್ಯವೈಖರಿಗೆ ಪಕ್ಷದ ಒಳಗಡೆನೆ ಹಲವರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ r ashok change ಆದರೂ ಕೂಡ ಆಶ್ಚರ್ಯ ಇಲ್ಲ. ಇದರ ಬೆನ್ನಲ್ಲೇ ಸ್ವಾಮೀಜಿಗಳ ರಕ್ಷಣೆ ಕೋರ್ತಾ ಇದ್ದಾರೆ r ashok ಅವರು. ಪ್ರಭಾವಿ ಸ್ವಾಮೀಜಿಯೊಬ್ಬರನ್ನ ಗೌಪ್ಯವಾಗಿ ಭೇಟಿ ಮಾಡಿ ಚರ್ಚೆ ಮಾಡಿದ್ದಾರಂತೆ. ಹಿಡಿಸ್ಕೊಳ್ಳೋಕ್ಕಿದ್ದೀಗ ರಾಕೇಶ್, ಎಲ್ಲಿಗೆ ಬಂತು ಅಶೋಕ್ ವಿರೋಧ ಪಕ್ಷದ ನಾಯಕನ ಸ್ಥಾನ ಅಂತ?
ರಮಾಕಾಂತ್, ಈಗ ಅಂದ್ರೆ ಇತ್ತೀಚೆಗೆ ಬಿಜೆಪಿಯ ಬೆಳವಣಿಗೆಯಲ್ಲಿ ವಿಪಕ್ಷ ನಾಯಕರ ನಡೆಯ ಕುರಿತು ಹಲವಾರು ರೀತಿಯ ಅಸಮಾಧಾನಗಳು ಹೊರಹೊಮ್ಮುತ್ತಾ ಇದೆ. ಅದನ್ನ ಪಕ್ಷದ ನಾಯಕರಾದಿಯಾಗಿ ಹಲವರು ಹಲವು ವೇದಿಕೆಗಳಲ್ಲಿ ಹೇಳ್ಕೊಳ್ತಿದ್ದಾರೆ. ಅಂದ್ರೆ ಸಮರ್ಥ ವಿಪಕ್ಷ ನಾಯಕನನ್ನಾಗಿ ಅಶೋಕ್ ಅವರು ತಮ್ಮ ಕಾರ್ಯವನ್ನ ಮಾಡ್ತಿಲ್ಲ, ಎಲ್ಲರನ್ನ ಒಗ್ಗಟ್ಟಾಗಿ ತೆಗೆದುಕೊಳ್ಳುವ ಹೋಗುವ ವಿಚಾರದಲ್ಲಿ ಅವರು ವಿಮುಖರಾಗ್ತಿದ್ದಾರೆ ಅನ್ನುವಂತ ಗಂಭೀರ ಗುರುತರ ಆರೋಪವನ್ನು ಮಾಡಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಪಕ್ಷ ಯಾವ ರೀತಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಥವಾ ಅಶೋಕ್ ಅವರು ಈ ವಿಚಾರವನ್ನು ಎಷ್ಟರ ಮಟ್ಟಿಗೆ ಗಂಭೀರವಾಗಿ ಪರಿಗಣಿಸ್ತಾರೆ ಅನ್ನೋದನ್ನು ಕಾದು ನೋಡ್ಬೇಕಾಗುತ್ತೆ. ಒಟ್ಟಾರೆ ಇಂದಿನ ಸನ್ನಿವೇಶದಲ್ಲಿ ಅಶೋಕ್ ಅವರು ಅಂದ್ರೆ ಆ ಸ್ಟ್ರಾಂಗ್ ವಿಪಕ್ಷವಾಗಿ ಬಿಜೆಪಿ ಗುರುತಿಸಿಕೊಳ್ಳುವಂತ ಸಂದರ್ಭಗಳು, ಸನ್ನಿವೇಶಗಳು ಹಲವಾರು ಇದ್ರೂ ಕೂಡ ಅದನ್ನ ಅವರು ಬಳಸಿಕೊಳ್ಳೋದ್ರಲ್ಲಿ ಸಫಲರಾಗ್ತಾ ಇಲ್ಲ ಅನ್ನುವಂತಹ ಗಂಭೀರ ಆರೋಪ ಇದೆ. ಆ ಬಿಜೆಪಿ ಹಿರಿಯ ನಾಯಕರಾದಂತಹ ಯತ್ನಾಳ್ ಅವರು ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಕೇವಲ ಪ್ರತಿಭಟನೆಯೊಂದನ್ನ ಮಾಡಿ ಹೊರಟು ಹೋದ್ರೆ ಮಾತ್ರ ಸಾಕು ಅನ್ನುವಂತರ ಮಟ್ಟಿಗೆ ವಿಪಕ್ಷ ನಾಯಕನ ಜವಾಬ್ದಾರಿ ಅಲ್ಲ, ಆ ಸ್ಥಾನದ ಜವಾಬ್ದಾರಿಗೆ ಪಕ್ಷವನ್ನು ಸಂಘಟಿಸುವುದರ ಜೊತೆಗೆ ಮುಖ್ಯಮಂತ್ರಿಗಳ ಶಾಡೋವಾಗಿ ಕೆಲಸ ಮಾಡುವಂತಹ ಸಮರ್ಥತನ ಅದರಲ್ಲಿ ಕಾಣಿಸ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಕೆಲಸ ಆದ್ರೆ ಮಾತ್ರ ಸಾಧ್ಯ ಅನ್ನುವಂತ ಮಾತನ್ನ ಹೇಳಿದ್ದಾರೆ.
Okay,
so ಈಗ ಅಂದ್ರೆ ಈ ಮುಂದಿನ ತಿಂಗಳಲ್ಲಿ ಬಿಜೆಪಿ ಕಾರ್ಯಕಾರಿಣಿ ಸಭೆ ಕೂಡ ನಡೆಯಲಿದೆ ಬೆಂಗಳೂರಿನಲ್ಲಿ. ಸೊ ಗಡ್ಕರಿ ಅವರ ನೇತೃತ್ವದಲ್ಲಿ ನಡೆಯುವಂತಹ ಸಭೆಯಲ್ಲಿ ಈ ವಿಚಾರವೂ ಸೇರಿದಂತೆ ಪಕ್ಷದ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ ಹಲವಾರು ವಿಚಾರಗಳು ಕೂಡ ಚರ್ಚೆ ನಡೆಯಲಿವೆ. ಆಗ ಇದರ ಬಗ್ಗೆ ಒಂದು ಸ್ಪಷ್ಟ ನಿರ್ಧಾರ ಕೂಡ ಹೊರಬೀಳ್ಬೋದು ಅನ್ನುವಂಥ ನಿರೀಕ್ಷೆ ಮಾಡಲಾಗ್ತಾ ಇದೆ. ರಮ.
thank you Rakesh.